ಸ್ವಾಮಿಯಣ್ಣ, ಎಂದ ചെയ്യുന്നുണ്ട്?
ಸಾವ್ಕಾರ್ರೆ, ಇಷ್ಟೋ ತನಕ ಮೇಲ್ಗಡೆ ಹೊಲಕ್ಕೆ ನೀರು ಕಟ್ತಾ ಇದ್ದೆ. ಯಾವಾಗ ಬಂದ್ರಿ?
ನೀವು ಹೇಳಿದ್ರಲ್ಲ, ಅಂದ ತೋಟ ನಮ್ಮಳಕ್ಕೂ ರಿಜಿಸ್ಟರ್ ಆಯ್ತು.
ಓ, ಹೌದಾ?
ಓ, ನಾನು ನಮ್ಮ ಸ್ನೇಹಿತರು ಎಲ್ಲ ಸೇರಿ ತಗೊಂಡು.
ನೀವು ಕರ್ನಾಟಕದಲ್ಲಿ ಸುಮಾರು ಆಸ್ತಿ ಮಾಡಿಬಿಟ್ರಿ. ನಾವು ನಮ್ಮ ಆಸ್ತಿನೆಲ್ಲ ನಿಮ್ಗೆ ಮಾರಾಟ ಮಾಡ್ಬಿಟ್ಟು ನಿಮ್ಮ ಹತ್ರ ಕೂಲಿ ಮಾಡ್ಕೊಂಡು ಜೀವನ ಮಾಡಂಗಾಯ್ತಲ್ಲ.
ಎಂದ ಸ್ವಾಮಿಯಣ್ಣ, ನಾಂಗಳು ನಿಂಗಳಿಗೂ ಪೈಸೆ ತರಿಲ್ಲ.
ದುಡ್ಡು ಎಷ್ಟೇ ಇದ್ರು ಅದಕ್ಕೆ ಇದಕ್ಕಂತ ಖರ್ಚಾಗೋಯ್ತ. ಆದ್ರ ನಾ ಮಾರಾಟ ಮಾಡಿದ್ನಲ್ಲ ನನ್ನ ಭೂಮಿ, ಪುನಃ ತಗೊಳಕಾದ್ದ ನನ್ನ ಕೈಲಿ? ಈಗ ಅನ್ನಿಸ್ತಾ ಅದ, ನಾನು ಈ ಭೂಮಿನ ಮಾರಬಾರ್ದಾಗಿತ್ತು ಅಂತ.
ಏನು ಹೇಳ್ತಾ ಇದೆಯಾ? ನನಗೆ ಅರಿಯಿಲ್ಲ. ಇನ್ನೂ ಯಾರಾದರೂ ಲ್ಯಾಂಡ್ ಸೇಲ್ ಮಾಡಿದ್ರೆ ಹೇಳಿ, ನಾವು ಕೊಡಿಸ್ತೀವಿ. ನಿಂಗಳ್ಕಂ ನಂಗೆ ಕಮಿಷನ್ ತೆರಿಯೋ.
ಹೌದು, ನೀವು ಕೊಡೋ ಕಮಿಷನ್ ಆಸೆಗೆ ನಾವು ಇಲ್ಲಿ ಬೆಳೆ ಬೆಳೆಯೋ ಭೂಮಿನೆಲ್ಲ ಹಣದಾಸೆ ತೋರಿಸಿ ನಿಮಗೆ ಕೊಡಿಸ್ತಾ ಇದ್ದೀವಿ.
ನೀವು ಯೋಚನೆ ಮಾಡಬೇಡಿ ಸ್ವಾಮಿಯಣ್ಣ, ಆ ಭೂಮಿ ನೋಡ್ಲಿಕ್ಕೆ ನಿಮಗೆ ನಾವು ಕೆಲಸ ಕೊಡಿಸ್ತೀವಿ. ಸಂಶಯ ವ್ಯಾಂಡ ಸ್ವಾಮಿಯಣ್ಣ, ಸಂಶಯ ವ್ಯಾಂಡ ಆಯ್ತಿಲ್ಲ.
ನೀವೆಲ್ಲ ಬಂದು ಇಲ್ಲಿ ಮಾಲೀಕರಾಯ್ತಾ ಇದ್ದೀರ, ನಾವು ನಿಮ್ಮ ಹತ್ರ ಕೂಲಿಯವರಾಯ್ತಾ ಇದ್ದೀವಿ. ನಮ್ಮ ಈ ಗಡಿನಾಡು ಕರ್ನಾಟಕದಲ್ಲಿ ಮಾಲೀಕರಾಗಿ ನೀವೆಲ್ಲ ಹೋಟ್ಲ್ಗಳು, ಬೇಕರಿಗಳು, ಬಟ್ಟೆ ಅಂಗಡಿಗಳು, ಲಾಡ್ಜ್ಗಳು, ಬಾರ್ಗಳು, ರೆಸ್ಟೋರೆಂಟ್ಗಳು ನೀವೇ ಮಾಲೀಕರು. ಅದರಲ್ಲಿ ನಮ್ಮ ಯುವಕರು ಕೆಲಸ ಮಾಡ್ಕೊಂಡು ದುಡಿತಾವ್ರ. ನಾವು ಕರ್ನಾಟಕದಿಂದ ನಿಮ್ಮ ಗಡಿ ಭಾಗಕ್ಕೆ ಹೋಯ್ತೀವಿ ಕೆಲಸ ಮಾಡಕ, ಗಾರ ಕೆಲಸ, ವ್ಯಾವಸಾಯಿಕ, ತರಕಾರಿ ಮಾರಕ, ಮನೆ ಕೆಲಸ ಮಾಡಕ, ಕೂಲಿಗಾಗಿ ಗುಳೆ ಹೋಯ್ತಾವೆ. ಇದು ನಮ್ಮ ಪಾಡು. ನಮ್ಮ ಪಾಡು ಇದು.
ಸ್ವಾಮಿಯಣ್ಣ, ನೀ ಯೋಚನೆ ಬೇಡ. ನೀನು ಬೇಗ ಮಲಯಾಳಂ ಕಲಿತರೆ ನಮಕ್ಕಮ್ಮ ಒಳ್ಳೆಯದು. ನಿನಗೆ ನಲ್ಲ ಸಂಬಳಂ ತರೋ. ಓ ಸ್ವಾಮಿಯಣ್ಣ, ನಿಮ್ಮ ಹುಡುಗ ಎಂದ ಪಡಿಕ್ಯಾನುಂಡು?
ಕನ್ನಡ ಓದ್ತಾ ಇದ್ದೀನಿ.
ಓ, Kannada, very good, very good. ನೀನು ನಮ್ಮ ಭಾಷೆ ಕಲಿ, ನಿನಗೆ ನಾನು ಚಾಕ್ಲೇಟ್ ಕೊಡ್ತೀನಿ.
ನೀವು ಬಂದಿರೋದು ನಮ್ಮ ನಾಡಿಗೆ, ಮೊದಲು ನೀವು ಚೆನ್ನಾಗಿ ಕನ್ನಡ ಕಲೀರಿ.
ಓ, okay okay okay, very very good, very good, very good. Oh sorry, ಆಯಿತು, ಕನ್ನಡ ಕಲಿತೀನಿ. Okay okay. ಸ್ವಾಮಿ ಅಣ್ಣ, ನಿಮ್ಮ ಹುಡುಗ ಸ್ಟ್ರಾಂಗ್, ವೆರಿ ಸ್ಟ್ರಾಂಗ್ ಸ್ವಾಮಿ ಅಣ್ಣ.
ಏ, ನೀವು ಕೊಟ್ಟಿರೋ ಚಾಕ್ಲೇಟು ತಿಂದ್ರೆ ಸಿಹಿ, ಆದ್ರೆ ನಮ್ಮ ಕನ್ನಡ ಮಾತಾಡಿದ್ರೆ ಸಿಹಿ, ಮಾತಾಡಿದ್ರೆ ಸಿಹಿ.
ಅವ್ರು ನೋಡ.
ನಾ ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡು ಸಂಪಾದನೆ ಮಾಡಿ ನಮ್ಮ ಗಡಿನಾಡಿನಲ್ಲಿ ಮಾರಿರೋ ಭೂಮಿನೆಲ್ಲ ವಾಪಸ್ ತಕೊಂಡು ಈ ಗಡಿನಾಡನ್ನ ಉಳಿಸ್ತೀನಿ, ಕನ್ನಡನ ಬೆಳೆಸ್ತೀನಿ. ನೋಡ್ತಾ ಇರಿ, ನೋಡ್ತಾ ಇರಿ.
ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನಮಗೆ ಆನಂದ. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ನೀ ಮರೆತಂತೆ ನನ್ನ, ನೀ ಮರೆತಂತೆ ನನ್ನ.